ಹಿಂದಿನ ಸರ್ಕಾರವಾಗಿದ್ದಂಥ ಬಿಜೆಪಿ ಸರ್ಕಾರದ ಅಲ್ಲ ಸಲ್ಲದ ಆಪಾದನೆ, ನಿರಾಧಾರಿತ ಆಪಾದನೆಗಳನ್ನು ಮಾಡಿ ಕಮಿಷನ್ ಸರ್ಕಾರ ಅಂತ ಬಿಜೆಪಿ ಮೇಲೆ, ಬಿಜೆಪಿನ ಕಮಿಷನ್ ಸರ್ಕಾರ ಫಾರ್ಟಿ ಪರ್ಸೆಂಟ್ ಅಂತ ಏನೋ ಸುಳ್ಳು ಆಪಾದನೆಯನ್ನ ಮಾಡಿ ಅಧಿಕಾರಕ್ಕೆ ಬಂದ ಮೂರು ತಿಂಗಳು ಒಳಗೇನೆ ಎಲ್ಲವನ್ನು ಬೈಲಿಗೆಳೆದು ಸಂಬಂಧಪಟ್ಟ ವ್ಯಕ್ತಿಗಳ ಮೇಲೆ ಶಿಕ್ಷೆಯನ್ನ ಕೊಡ್ತೀವಿ ಅಂತ ಹೇಳಿ ಘೋಷಣೆಯನ್ನು ಮಾಡಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ ದಿನದಿಂದಲೂ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದೇ ದೃಷ್ಟಿಕೋನ, ಭ್ರಷ್ಟಾಚಾರ, ಲೂಟಿ, ಈ ಆಪಾದನೆಯನ್ನ ಪ್ರತಿನಿತ್ಯ ಪ್ರತಿನಿತ್ಯ ಆಪಾದನೆಯನ್ನ ಏನೊಂದು ಗುತ್ತಿಗೆದಾರರ ಸಂಘ ಅವತ್ತು ಅವರಿಗೆ ಬೆಂಬಲವನ್ನು ಕೊಟ್ಟು ಇವರ ಮೋಸದ ಕಪಟ ಮಾತುಗಳಿಗೆ ಬಲಿಯಾಗಿ ಇವರ ಮಾತುಗಳನ್ನು ನಂಬಿ ಇವರಿಗೆ ಪೂರಕವಾಗಿ ಅವತ್ತೆಲ್ಲ ಹೇಳಿಕೆಗಳು ಕೊಡುವಂಥದ್ದಾಗಿತ್ತು. ಕೆಂಪಣ್ಣ ಈ ತರ ಎಲ್ಲ ಇವರ ಪರವಾಗಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾವ ರೀತಿ ಗುತ್ತಿಗೆದಾರರನ್ನ ಬಳಕೆನ ಮಾಡಿ ಇವತ್ತು ಅವರನ್ನ ಕಡೆಗಣಿಸಿ ಅವರಿಂದ ಹಗಲು ದರೋಡೆ ಮಾಡ್ತಿದ್ದಾರೆ ಅಂತ ಅವರೇ ನೇರವಾಗಿ ಇವತ್ತು ಆಪಾದನೆಯನ್ನು ಮಾಡ್ತಿದ್ದಾರೆ. ಇವತ್ತು ಇವರ ಕಮಿಷನ್ ಎಂದು ಕೇಳ ಅರಿಯದ ರೀತಿಯಲ್ಲಿ ಕಮಿಷನ್ ದುಪ್ಪಟ ತ್ರಿಪಟ ಎಲ್ಲ ಕಂಡ ಕಂಡಲ್ಲಿ ಅಥವಾ ಗುತ್ತಿಗೆ ಕೊಡ್ಲಿಕ್ಕೂ ಕಮಿಷನ್ನು, ಹಣ ಮಂಜೂರು ಮಾಡ್ಲಿಕ್ಕೂ ಕಮಿಷನ್ನು, ಬಿಲ್ ಪೇಮೆಂಟ್ ಮಾಡ್ಲಿಕ್ಕೂ ಕಮಿಷನ್ನು, ಅದರಲ್ಲೂ ಸ್ಪೆಷಲ್ ಎಲ್ ಒ ಸಿಗೆ ಇರೋ ದುಡ್ಡನ್ನೆಲ್ಲ ಇಸ್ಕೊಂಡು ಪೇಮೆಂಟ್. ಸೊ ಹಾಗಾಗಿ ಒಬ್ಬ ಗುತ್ತಿಗೆದಾರನ್ನ ಅವನಿಗೆ ಬದುಕಿ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲದ ಸಾಲದ ಸುಳಿವಲ್ಲಿ ಸುಳಿವಲ್ಲಿ ಸಿಗಾಕೊಂಡು ಇವರ ಬಲಿಪಶು ಆಗಿರುವಂಥದ್ದಿದೆ. ಹಾಗಾಗಿ ಇವರ ದುರಾಡಳಿತ, ಇವರ ಭ್ರಷ್ಟಾಚಾರವನ್ನ ಸಹಿಸ್ಕೊಳ್ಳಕ್ಕಾಗದೆ, ತಡ್ಕೊಳಕ್ಕಾಗದೆ ಪರದಾಡ್ತಾ ಬಾರ್ ಬಾರಿನೂ ಆಪಾದನೆಯನ್ನು ಮಾಡಿದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾಂತ್ವನವನ್ನ ಹೇಳಿ ಹೇಳಿ ಮುಂದೂಡ್ಕೊಂಡು ಬಂದಿದ್ದಾರೆ. ಇವತ್ತು ಇನ್ನ ನಾವು ತಡ್ಕೊಳ್ಳಿಕ್ಕಾಗಲ್ಲ, ಇನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ, ನಮ್ಮ ಬದುಕು ಕಷ್ಟಕರವಾಗಿದೆ, ಇನ್ನೇನು ಬೇರೆ ದಾರಿನೇ ಇಲ್ಲ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ನೇರವಾಗಿ ಪತ್ರದ ಮೂಲಕ ರೈಟಿಂಗ್ನಲ್ಲಿ ಇದೇನೋ ಎಲ್ಲೋ ಒಂದ್ ಕಡೆ ಅಸೋಸಿಯೇಷನ್ನು, ಗುತ್ತಿಗೆದಾರರ ಅಸೋಸಿಯೇಷನ್ನು ಬರವಣಿಗೆನಲ್ಲಿ ಸ್ಪಷ್ಟವಾಗಿ ಇವತ್ತು ಸರ್ಕಾರದ ಮೇಲೆ ಆಪಾದನೆಯನ್ನ ಮಾಡುವಂಥದ್ದಾಗಿದೆ. ಬಹಳ ಸ್ಪಷ್ಟವಾಗಿ ಆಪಾದನೆಯನ್ನು ಮಾಡಿದ್ದಾರೆ. ಹಾಗಾಗಿ ಇವರು ಯಾವತ್ತೂ ಇದು ಆಪಾದನೆಯನ್ನು ಮಾಡ್ತಿರ್ಬೇಕಾದ್ರೆ ಇವ್ರೇನು ಸಾಕ್ಷಿ ಇಲ್ಲದೆ ಆಪಾದನೆ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ಸರ್ಕಾರನು ಮುಗ್ಧರಾಗಿದ್ದಾರೆ, ಸರ್ಕಾರ ಇದಕ್ಕೆ ಉತ್ತರನೂ ಸಹ ಕೊಡ್ತಿಲ್ಲ.
ಉತ್ತರನೂ ಕೊಡಕ್ಕಾಗ್ತಿಲ್ಲ, ಸ್ಪಷ್ಟತೆನೂ ಕೊಡಕ್ಕಾಗ್ತಿಲ್ಲ. ನಾವು ಭ್ರಷ್ಟಾಚಾರಿಗಳಲ್ಲ ಅಂತ ಹೇಳುವಂತ ಒಂದು ಮಾತನ್ನು ಹೇಳಲಿಕ್ಕಾಗ್ತಿಲ್ಲ ಇವರು. ನೇರವಾಗಿ ಇವರು ಅವರ ಆಪಾದನೆಗೆ ತಲೆದೂಗಿಸಿದರೆ, ಒಪ್ಕೊಂಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಇದು ಬಹಳ ಸ್ಪಷ್ಟವಾಗಿ ಬಿಂಬಿಸುವಂಥದ್ದಾಗ್ತಿದೆ, ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ. ಈ ರೀತಿ ಕರ್ನಾಟಕಕ್ಕೆ ಒಂದು ಪ್ರಗತಿಪರ ರಾಜ್ಯ ಅಂತ ಹೆಸರುವಾಸಿಯಾಗಿದೆ. ಈ ಪ್ರಗತಿಪರವಾಗಿರುವಂಥ ಹೆಸರುವಾಗಿರೋ ಹೆಸರುವಾಸಿಯಾಗಿರುವಂಥ ಈ ರಾಜ್ಯದಲ್ಲಿ ಇಂಥ ಕೆಟ್ಟ ಆಡಳಿತ, ಭ್ರಷ್ಟ ವ್ಯವಸ್ಥೆ ನಿಜಕ್ಕೂ ರಾಜ್ಯವನ್ನ ನಿರ್ನಾಮ ಮಾಡಿ ಒಂದು ಗುತ್ತಿಗೆದಾರರು ಇವತ್ತು ಅಭಿವೃದ್ಧಿಯನ್ನ ಕಾಣ್ತಿಲ್ಲ. ಇವತ್ತು ಗುತ್ತಿಗೆದಾರರ ಬದುಕನ್ನ ನಿರ್ನಾಮವನ್ನ ಮಾಡಿ ಅವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರುವಂಥ ಕಾಂಗ್ರೆಸ್ಸಿಂದ ಈ ಒಂದು ಆಪಾದನೆಗೆ ಆಪಾದನೆ ಮಾಡಿ ಮೂರು ದಿನ ಆಯ್ತಾ? ಮೂರು ದಿನ ಆದ್ರೂ ಉತ್ತರ ಇಲ್ಲ, ನಿಶ್ಶಬ್ದ. ನವರಾತ್ರಿಯ ಮೌನನ. ನವರಾತ್ರಿ ಅಂದ್ರೆ ಒಳ್ಳೆ ಶಕ್ತಿಗೆ ಶಕ್ತಿ ಸಿಗುತ್ತೆ ಅಂತ, ಒಳ್ಳೇದಕ್ಕೆ ಶಕ್ತಿ ಸಿಗುತ್ತೆ ಅಂತ, ದುಷ್ಟ ಶಕ್ತಿ ನಿರ್ನಾಮ ಆಗುತ್ತೆ ಅಂತ. ಪ್ರಾಬಬ್ಲಿ ನವರಾತ್ರಿ ಟೈಮ್ನಲ್ಲೇ ಇವರು ಆ ತಾಯಿ ದುರ್ಗಿಯನ್ನ ಪ್ರಾರ್ಥನೆಯನ್ನ ಮಾಡಿ, ಗುತ್ತಿಗೆದಾರರ ಸಂಘ ಪ್ರಾರ್ಥನೆಯನ್ನ ಮಾಡಿ ಇಂಥ ದುಷ್ಟ ಶಕ್ತಿಗಳು ನಿರ್ನಾಮ ಆಗ್ಬೇಕು, ಆ ತಾಯಿ ದುರ್ಗಿಯಲ್ಲೇನೆ ಈ ನವರಾತ್ರಿಯ ಸಂದರ್ಭದಲ್ಲಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ.